ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪವಿತ್ರ ರಾಮು. ಸೊ ಈ ವಿಡಿಯೋ ಏನಪ್ಪ ವಿಶೇಷ ಅಂದರೆ, ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ಅದು ನಿಮ್ಗೆ ಗೊತ್ತಿರೋ ವಿಷಯನೇ. ಆದರೆ ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ನನಗೆ. ಈ ಟೈಮಲ್ಲಿ ನನ್ನ ಹಸ್ಬೆಂಡ್ ಬೆಡ್ ರೆಸ್ಟಲ್ಲಿರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಹೋಗಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you. Video continue ಮಾಡಿ.
ಇದನ್ನ ಇವಾಗ ನಾನು ಕ್ಲೀನ್ ಮಾಡಬೇಕು. ಇದು ಕಪ್ಪಗಿರೋದೆಲ್ಲ, ಸೊ ಯಾವ ರೀತಿ ಅಂತ ಹೇಳ್ತೀನಿ, ಆ ರೀತಿ ಕ್ಲೀನ್ ಮಾಡ್ಕೋಬೇಕು. ಇದು ಕಾಲು ಸೂಪ್ ಮಾಡೋಕ್ಕೋಸ್ಕರ ಇದನ್ನು ನಾಲ್ಕು ಕಾಲು ತೊಗೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಲಾಸ್ಟ್ವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ಈ ರೀತಿ ಕ್ಲೀನ್ ಮಾಡಬೇಕು, ಇಷ್ಟು ವೈಟ್ ಕಾಣಂಗೆ. ಹಾಂ
ಸುಟ್ಟಿರ್ತಾರಲ್ಲ.
ಹ್ಞೂ ಅಷ್ಟು ಕ್ಲೀನ್ ಮಾಡಿದ್ರೆ ಎಲ್ಲ ಹೋಗಲ್ವಾ ಅದು?
ಹ್ಞೂ ಏನು
ಅದ್ರದ್ದು ಏನಂತಾರೆ ಅದಕ್ಕೆ,
ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ.
ನೀಟಾಗಿ ಅಷ್ಟು ಕ್ಲೀನ್ ಮಾಡಬೇಕಾ?
ಹ್ಞೂ ಇಲ್ಲ
ಮಾಡಿ ಮಾಡಿ. ನೀನೇನೇ ಮಾಡ್ತಿದ್ಯಾ? ಕಲರ್ ಬುಕ್ ತಗೊಬಂದ? ನಿಮ್ಮಪ್ಪ ನೀನು ಕೂತ್ಕೊಂಡು ಕಲರ್ ಮಾಡಿ ಇವಾಗ. ಲೇಖನ ಇಲ್ಲೋಡು, ಯಾವುದು ಕಲರ್ ಮಾಡ್ತೀಯಾ? ಅದಕ್ಕ ಅದಕ್ಕೆ ಏನಂತಾರೆ ಅದಕ್ಕೆ?
ಲೇಕು ಟಿ ವಿನೂ ಆನ್ ಮಾಡಿದ್ಯಾ? ಹಾಂ,
ಹಿಂಗೇನು ಅವ್ರು ಕ್ಲೀ ಕ್ಲೀನ್ ಮಾಡ್ತಿದ್ದು? ನಾನು ಇಷ್ಟು ಕ್ಲೀನ್ ಮಾಡಿರಲಿಲ್ಲ ಅವತ್ತು.
ಅವರು ಬ್ರಷ್ ತಗೋ ಉಜ್ತಾರೆ
ಹ್ಞೂ
ಅಷ್ಟೇ ಅವ್ರು ಮಾಡೋದು.
ಹ್ಞೂ
ಹ್ಞೂ
ಬಿಸಿನೀರು ಹಾಕ್ಬಿಟ್ಟು
ಬಿಸಿನೀರದ
ಮತ್ತು ಹಾಗೇನೆ.
ಸುಟ್ಟಿರ್ತಾರಲ್ಲ, ಬಿಸಿನೀರು ಇರ್ತದೆ ಅಲ್ಲೇ ಅವ್ರದ್ದು.
ಹ್ಞೂ ಹ್ಞೂ ಈ ರೀತಿ ಕ್ಲೀನ್ ಮಾಡ್ಬೇಕಾ? ನೀವು ಒಡೆಯೋದು ನೋಡಿದ್ರೆ ಭಯನೇ ಆಗುತ್ತೆ ನನಗೆ, ಎಲ್ಲಿ ನನಗೆ ಹೊಡೆದ್ಬಿಟ್ಟಿರ ಅಂತ. ಹಿಂಗೆ ಹಿಂಗೆಲ್ಲ ಮುರ್ಕೊಂಡು ತಿನ್ಬೇಕಾದ್ನ.
ಹಿಡ್ಕೋ.
ಅಯ್ಯೋ
ಹ್ಞೂ ಮುಡ್ಕ ತಿಂತಾರೆ ಕಂತೆ. ಹಿಡ್ಕೋ, ಹಿಂಗೆ ಹಿಡ್ಕಳೆ ಮೇಕೆ ಹೊಡಿಲಿ ಪವಿ.
ಬಾಬಾ ಬಾಬಾ. ಹ್ಞೂ ಇಷ್ಟೊಂದು ಉದ್ದಕ್ಕೇನೋ ಕೂದಾಕ್ತಿದ್ದೀರ ಅಂತ ಗೊತ್ತಾಗ್ಲಿಲ್ಲ.
ಹಂಗೆ ಇರಲಿ ಬಿಡೆ, ಅದಾದ್ನಾರು ಪೀಸ್ ತಿಂದಾರ.
ಹದಿನಾರು ಪೀಸ್ ತಿನ್ನೋರು ನೀವೇ ತಾನೇ?
ನೋಡು ಪವಿ, ಇದೆಲ್ಲ ತೋರಿಸ್ತೀನಿ ಇರು.
ಹ್ಞೂ ಏನಮ್ಮ? ಏನು ತೋರಿಸಿರೋ ಅಂತ ಅರ್ಥ.
ಇದನ್ನು ಈ ಮೂ ಈ ಮೂಲೆನ ಒಂಚೂರು ಹಿಂಗೆ ಗ್ಯಾಸ್ ಗಿಡಿ ಹಿಂಗೆ.
ಹ್ಞೂ ಹ್ಞೂ
ಇಲ್ಲಿ ಕೂದಲುಗಳಿರ್ತವೆ, ಹೋಗಿರಲ್ಲ ಬಿಡಿ ಮಗು. ನಾವು ಯಾವುದ್ರಲ್ಲೋ ಅವೇ ಅವನು ಒಂದೊಂಚೂರು ಇಡಿ, ಏನಾಗಲ್ಲ. ಕೆರೆದಿ ಹಂಗೋ ಹೋಗಿಲ್ಲ ಬಿಡಿ ಇಲ್ಲ ಹಿಡ್ಕೊ.
ಕಾಲು ಸೂಪ್ಗೆ ಬೇಕಾಗಿರೋಂತಹ ರೆಸಿಪಿ ಏನಪ್ಪ ಅಂದರೆ, ಅದು ಸ್ವಲ್ಪ ಫಸ್ಟು ಫ್ರೈ ಮಾಡ್ಕೊಬಿಡೋದ. ಸ್ವಲ್ಪ ಎಣ್ಣೆ ಹಾಕೋತೀನಿ, ಆಯಿಲು. ಆಯಿಲ್ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಜಾಸ್ತಿ ಬೇಡ, ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇವಾಗ ಇದಕ್ಕೆ ಫಸ್ಟು ಕಾಳು ಮೆಣಸು ನೋಡ್ತಿರ್ಬೋದು, ಇಲ್ಲಿ ಇಷ್ಟು ಇಟ್ಕೊಂಡಿದ್ದೀನಿ ನಾನು, ಅಷ್ಟು ಹಾಕಿದ್ದೀನಿ. ಜೀರಿಗೆ ಸ್ವಲ್ಪ ಸ್ವಲ್ಪ ಜೀರಿಗೆ, ಒಂದಿಷ್ಟು ಶುಂಠಿ, ಸ್ವಲ್ಪ ಎರಡು ಬೆಳ್ಳುಳ್ಳಿ ಬಿಡಿಸಿಟ್ಟಿಟ್ಕೊಂಡಿರೋದು. ನಮ್ಮ ಮನೇಲಿ ಗಾಡಿ ಸೌಂಡ್ ಮಾಡಬೇಡಿ, ನಾನು ಬ್ಲಾಗ್ ಮಾಡ್ತಿದ್ದೀನಿ ಅಂದ್ರೂ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಸೌಂಡ್ ಮಾಡ್ತಾರೆ. ನಾನೇನು ಮಾಡಲಿ? ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ತೀನಿ ಇವಾಗ. ಇವಾಗ ಇದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ. ಖಾರವಾಗಿ ಸಖತ್ತಾಗಿರುತ್ತೆ.
ನಿಮ್ಮ ಭಾವನ ಹೋಗಿದ್ದಂತ
ಹ್ಞೂ ಇಲ್ಲ, ಬಾವ ಹೋಗಿಲ್ಲ.
ಹಾಂ ಹೋಗಿಲ್ವಂತ?
ಹ್ಞೂ.
ಹಾಂ ಹ್ಞೂ
ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ಇದನ್ನು ಆಫ್ ಮಾಡ್ಕೊಬಿಡೋದ. ಆಫ್ ಮಾಡಿದ್ದೀನಿ. ಸೊ ಇಲ್ಲಿಗೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕೊಬಿಡೋದು.
ಪವಿ ಬೋಲಿ ನಂಗೆ ಅಲ್ಲ ಹಳೇದೋಗಿ.
ಹ್ಞೂ ಏನು ಬೇಕು?
ನೀನು ಚಿಕ್ಕ ಚಿಕ್ಕದು.
ಹಿಂಗೆ ಹೇಳ್ಕೊಟ್ಟಿದ್ರು. ಆಮೇಲೆ ಒನ್ ಟೂ ತ್ರೀ, ಆಮೇಲೆ dance one two three four five six seven eight nine ten ಇಷ್ಟು ಹೇಳ್ಕೊಟ್ರು. ಆಮೇಲೆ ಸ್ಟೆಪ್ ಹೇಳ್ಕೊಂಡು ನೀರು ಕುಡಿಸ್ಬಿಟ್ಟು, ಆಮೇಲೆ ಅದಷ್ಟು ಪ್ರಾಕ್ಟೀಸ್ ಮಾಡಿಸ್ತು. ಆಮೇಲೆ ಹಿಂಗೆ ಸ್ಟೈಲು ಕಳಿಸ್ಬಿಟ್ರು. ಅವತ್ತು ಕಳಿಸ್ಬಿಟ್ರು.
ಕೂರ್ಸಿದ್ರಾ ಕೂರ್ಸಿದ್ರಾ? ಹಾಂ.
ಯಾರು ಮಮ್ಮಿ ಬಂದಿಲ್ಲ, ಆ ಕಡೆ ಕುತ್ಕೋಬೇಕಂತ. ಯಾರು ಮಮ್ಮಿ ಬಂದರೆ ಈಚೆ ಹೋಗಿ ಅವ್ರ ಅಮ್ಮನ ಹತ್ರ ಮಲಿಕೊಂಡಿರ್ಬೇಕು.
ಏನಂತೆ?
ಹ್ಞೂ.
ಏನಂತೆ ಅಂದೆ.
ಏನ?
ಏನೋ ಹೇಳ್ತಾಳಲ್ಲ, ಏನವ ಅಂದೆ.
ಬೀಳ್ತಲ್ಲವ ಐವತ್ತು ಸಾವಿರ ರೂಪಾಯಿ ಖರ್ಚಿಗೆ.
ಯಾರಿಗೆ?
ನನಗೆ ಹಬ್ಬ ಮಾಡೋಕ್ಕೆ.
ಯಾಕೆ? ಏನು ಸೀರಿಯಸ್ಸಾಗಿ ಹಬ್ಬ ಮಾಡ್ತೀನಿ ಅಂತಿದ್ರ?
ಏನ?
ಸೀರಿಯಸ್ಸಾಗಿ
ಸೀರಿಯಸ್ ಆಗಿ ಇದು ಮಾಡ್ಕೊಂಬಂದಿದ್ದೆ ನಾನು.
ಏನ?
ಹ್ಞೂ
ಅಯ್ಯ, ಎಲ್ಲ ನಾಚ್ಕೊಬಿಟ್ಟರು.
ಹ್ಞೂ ನಾನಂತೂ
ಹಾಂ
ಮಾಡೋದು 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 ಮಾಡ್ಬಿಡ್ತೀನಿ.
ಹ್ಞೂ.
ಹೆಂಗೆ ಅದು ನನಗೆ ಹೆಂಗೆ ಕಿವಿ ಚುಚ್ಚಿಸ್ಬೇಕಲ್ಲ Pavi. ಹೆಂಗೆ ಆದರೂ ಈಗ ನಾನು ಹೆಂಗೆ ತಾನೇ ಬರೋದು.
ಏಯ್,
ಸೊಪ್ಪೆಲ್ಲಿ ಕುಯ್ಕಂಡೆ?
ಯಾವ್ದನ
ಇದ್ರ ಸೊಪ್ಪ
ಯಾವ್ದ್ರ ಸ್ವಲ್ಪ
ಅಲ್ಲಿ ಮುಳುಗಿರೋ ಸೊಪ್ಪು.
ಕುಯ್ಕೊಂಡು ಅವು ಅಮ್ಮ ತಂದು ಕೊಟ್ಟಿದ್ದಲ್ವ ಅದು.
ಮತ್ತೆ ಇಲ್ಲ ಅಂದಲ್ಲೇ ಮತ್ತೆ
ಬೆಳಿಗ್ಗೆ ಉನಿ ಹಾಕಿರ್ಲಿಲ್ವ ನೀರಿಗೆ? ನೀವು ಮಾತೇ ಆಡಲಿಲ್ಲ, ನಾನು ಸುಮ್ಮನಾದೆ. ಬೆಳಿಗ್ಗೆ ಬೋದ್ಬಿಟ್ರಲ್ಲ ಅಂದ್ಬಿಟ್ಟು.
ನಾ ಖಾಲಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು ನಾನು.
ಹ್ಞೂ.
Baby, ಯಾರು ಸ್ನಾನಕ್ಕೆ ಮಾಡ್ತಾ ಕಣೋ, ಅದಕ್ಕೆ
<laughs> ತೊಳಿ.
ಬೆಳಗ್ಗೆಗೆ ಲೇಕು ಬಿಟ್ಬಿಟ್ಟು ಹೋಗಿ ನೋಡ್ಕೊ ಬಂದ್ಬಿಡು.
ಹ್ಞೂ ಎಲ್ಲಿಗೆ ಬಿಟ್ಬಿಟ್ಟು? ನಾಳೆಗೆ ರಜಾ ಒಳಗೆ.
ಬೆಂದವೆ ಕಣಲೇ, ಬೆಂದವೆ.
ಹ್ಞೂ
ಸರಿಯಾಗದೆ.
ಸರಿಯಾಗೈತಾ?